ಈ ರಾಜಕಾರಣದ ಜಂಜಾಟ ಎಲ್ಲ ಸ್ವಲ್ಪ ಕಡಿಮೆ ಮಾಡುವ ಅಂತ ಕಂಬಳದ ಫೀಲ್ಡಿಗೆ ಬಂದೆ. ಮತ್ತೆ ನಾನು ಬೆಳಗಾವಿಯಿಂದ ಒಂದು 4 ಮರಿ ತಂದು ಅದರಲ್ಲಿ 2 ಮರಿ ಇಟ್ಕೊಂಡು 2 ನಮ್ಮ ಫ್ರೆಂಡಿಗೆ ಕೊಟ್ಟು ಸಬ್ ಜೂನಿಯರ್ ಒಳ್ಳೆ ಫೈಟ್ ಕೊಟ್ಟು ಒಂದು 6-8 ಮೆಡಲ್ ಮಾಡಿತ್ತು ಈಚೆ. 16ನೇ ಸಾಲಿನಲ್ಲಿ ಓಡಿ ಬಂದ ಕೋಣಕ್ಕೆ ಕಾಲು ನೋವಾಯಿತು, ಫ್ರಂಟಿನ ಎಡಬದಿ ಕಾಲು ನೋವಾಯಿತು.
ಯಾವ ಕೋಣಕ್ಕೆ ಅದು?
ಅದು ಚೆನ್ನನಿಗೆ. ಅದರಿಂದ ತುಂಬಾ ಒಂದು ವರ್ಷ ಆಸ್ಪತ್ರೆ ಅದು ಇದು ತುಂಬಾ ಅಲೆದಾಟ ಮಾಡಿದ್ವು. ಒಂದು ವರ್ಷ ಕಂಬಳವೇ ಹಾಳಾಯ್ತು ನಮ್ದು.
ಇವನ ಹೆಸರು ಚನ್ನ, ಅವನ ಹೆಸರು ಮೋಡ.
ಆ ಕೋಣ.
ಇವ ನಮ್ಮ ಫಸ್ಟ್ ಕೋಣ. ಅಂದ್ರೆ ಅವರಿಬ್ರು ಫಸ್ಟ್, ಅಂದ್ರೆ 4 ಕೋಣದಲ್ಲಿ ಇವರಿಬ್ರು ಸೆಲೆಕ್ಟ್ ಆಗಿ ತಗೊಳೋದು. 4 ವರ್ಷದಿಂದ ನಮ್ಮ ಮನೆಗೆ ಬಂದಿರೋದು. ಇದ್ರಲ್ಲೇ ಸೀನಿಯರ್ ಫಸ್ಟ್ ಇವನೇ, ಆಮೇಲೆ
ಅದೇ ನಮ್ಮ ಮಕ್ಕಳ ತರಾನೇ ಅಷ್ಟು ಚಂದದಿಂದ ಸಾಕ್ತಿದ್ವಿ, ಸಣ್ಣ ಮರಿಯಿಂದ ಸಾಕಿದ್ದು. ನಮಗೆ ನಮಗಿಂತ, ನಾವು ತಾಯಿ ತಂದೆಗಿಂತ ನಮ್ಮ ದೊಡ್ಡ ಮಗಳು, ಸಣ್ಣ ಮಗಳಕ್ಕಿಂತ ದೊಡ್ಡ ಮಗಳಿಗೆ ಭಾರಿ ಇಷ್ಟ.
ಪ್ರಿಯ ವೀಕ್ಷಕರೇ, ವಿಡಿಯೋ ನೋಡಿ ಸುಮ್ಮನಾಗಬೇಡಿ, ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Voice Of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ಇವತ್ತು ಕೋಟದಲ್ಲಿದ್ದೇವೆ. Girija Roadlines Kota Gaadi Koosa ಪೂಜಾರರು ಉಡುಪಿ ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಸಾಂಪ್ರದಾಯಿಕ ಕಂಬಳದಲ್ಲಿ ಕಳೆದ 8 ವರ್ಷಗಳಿಂದ ಪಾಲ್ಗೊಂಡು ಬಹಳಷ್ಟು ಮೆಡಲ್ ಅನ್ನು ಮಾಡಿಕೊಂಡು ಬರ್ತಿರುವ ಟೀಮ್ Girija Roadlines Kota. ಇದಲ್ಲದೆ ನಮ್ಮ ಕಡೆ ನಡೆಯುವ ಜೋಡುಕರೆ ಕಂಬಳದಲ್ಲಿ ಕೂಡ ನಿಕಟ ಸ್ಪರ್ಧೆಯನ್ನು ಕೊಟ್ಟು ಒಂದಷ್ಟು ಮೆಡಲ್ ಅನ್ನು ಮಾಡಿ ಕಂಬಳ ಕ್ಷೇತ್ರದಲ್ಲಿ ಹೆಸರು ಮಾಡಿಕೊಂಡು ಬರ್ತಿರುವ ಟೀಮ್ Girija Roadlines Kota ಗಾಡಿ ಕೂಸ ಪೂಜಾರಿ. ನಮ್ಮ ಜೊತೆ ಕೂಸ ಪೂಜಾರಿ ಅವರ ಸುಪುತ್ರ ಕೆ ಭೋಜ ಪೂಜಾರಿ ಅವರಿದ್ದಾರೆ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್. ಆರಾಮ್ ಸರ್.
ಸರ್, ಈಗ Girija Roadlines Kota ಗಾಡಿ ಕೂಸ ಪೂಜಾರಿ, ನಿಮ್ಮ ಒಂದು ತಂಡ ಕಂಬಳ ಕ್ಷೇತ್ರಕ್ಕೆ ಬರಲು ಏನು ಕಾರಣ ಸರ್? ಫಸ್ಟಿಗೆ ಯಾರು ಕೋಣ ಕಟ್ಟಿದ್ರು?
ಸರ್, ನಾನು ಸಕ್ರಿಯ ರಾಜಕಾರಣದಲ್ಲಿ ಇದ್ದವ. ನಾನು ಈ ಸಕ್ರಿಯ ರಾಜಕಾರಣದಲ್ಲಿದ್ದು ನಾನು ಪಟ್ಟಣ ಪಂಚಾಯತ್ ಮೆಂಬರ್ ಆಗಿದ್ದೆ ನಾ ಇದೇ ವಾರ್ಡಲ್ಲಿ. ಈ ರಾಜಕಾರಣದ ಜಂಜಾಟ ಎಲ್ಲ ಸ್ವಲ್ಪ ಕಡಿಮೆ ಮಾಡುವ ಅಂತ ಕಂಬಳದ ಫೀಲ್ಡಿಗೆ ಬಂದೆ. ಬರ್ತಾ ಬರ್ತಾ ನನ್ನ
ಅಂದ್ರೆ ನಿಮ್ಮ ನೇತೃತ್ವದಲ್ಲಿ ನೀವೇ ಕೋಣ ಕಟ್ಟಿದ್ದು?
ಕೋಣ ಕಟ್ಟಿದ್ದು, ನಾನೇ ಕಟ್ಟಿದ್ದು. ನಮ್ಮ ತಂದೆಯವರು ಎತ್ತಿನ ಗಾಡಿ, ಅವ್ರು ತುಂಬ ಹೆಸರು ಮಾಡಿದವರು. ಈ ರೆಕಾರ್ಡ್ ಇದೆ, ಅವರನ್ನ ಸ್ಟ್ಯಾಚ್ಯೂ ಮಾಡಿ ಶ್ರೀ ಶಿವರಾಮ್ ಕಾರಂತ ಟೀಮ್ ಪಾರ್ಕಲ್ಲಿ ಇಟ್ಟಿದ್ದಾರೆ. ಅವ್ರು ಇವತ್ತು ಗಾಡಿ ಕುಸೋಣ ಅಂತ ಹೇಳಿದ್ರೆ ಜನಜನಿತರು. ಅವ್ರ ಸಹಾಯದಿಂದ ನಾವೇನೋ ಸಣ್ಣ ಮಟ್ಟದಲ್ಲಿ ಒಂದು ಗಾಡಿ ಮಾಡಿ, 2 ಗಾಡಿ ಮಾಡಿ, ದುಡಿಮೆ ಮಾಡಿ ಈ ಮಟ್ಟಕ್ಕೆ ಬಂದವರು. ಅವ್ರದ್ದು ಪ್ರೇರಣೆ ನಾವು ಹೊರಟಿದ್ದು ಅಷ್ಟು ಬಿಟ್ಟರೆ. ಮತ್ತು ಒಳ್ಳೆ ಫ್ರೆಂಡ್ಶಿಪ್ಪು, ಈ ಟಿಕ್ಕಿ ಗೋಪಾಲಣ್ಣ, ಧನು ಅಣ್ಣ, ಒಳ್ಳೊಳ್ಳೆ ಹುಡುಗರು. ಮತ್ತೆ ಫಸ್ಟಿಗೆ ಒಂದು ಸಣ್ಣ ಜೊತೆ ಕೋಣ ತಂದಲ್ಲಿ ಅದು ಸಣ್ಣವಾಯ್ತಂತ ನನ್ನ ದೋಸ್ತಿ ಒಬ್ಬರು ಸತೀಶ್ ಹಂದಟ್ ಅಂತ ಇದ್ರು, ಅವ್ರಿಗೆ ಕೊಟ್ಟೆ. ಮತ್ತೆ ಮತ್ತೊಂದು 2 ಇದ್ರಲ್ಲಿ ತಗೊಂತ ನಮ್ಮದು ಮೆಡ್ಲ ಅದು ಕೋಟ ಪೈರಲ್ಲಿ, ಅದು ನಮ್ಮ ದೋಸ್ತಿ ಒಬ್ಬರು ಖಂಡಿಕೆ ಸಂತೋಷ್ ಪೂಜಾರಿ ಅಂತ ಹೇಳಿದ್ರು, ನೆಡೂರು ಖಂಡಿಕೆ. ಅವ್ರ ಮನೇಲಿ ಸಾಕಿ ಒಂದು 2-3 ವರ್ಷ ಸಣ್ಣ ಪುಟ್ಟ ಮೆಡಲ್ ಮಾಡಿತ್ತು. ಮತ್ತೆ ಅಲ್ಲಿ ಆಗಲಿಲ್ಲ.
ಮತ್ತೆ ನಾನು ಬೆಳಗಾಮಿಂದ ಒಂದು 4 ಮರಿ ತಂದು ಅದರಲ್ಲಿ 2 ಮರಿ ಇಟ್ಕೊಂಡು 2 ನಮ್ಮ ಫ್ರೆಂಡಿಗೆ ಕೊಟ್ಟು ಸಬ್ ಜೂನಿಯರ್ ಒಳ್ಳೆ ಫೈಟ್ ಕೊಟ್ಟು ಒಂದು 6-8 ಮೆಡಲ್ ಮಾಡಿತ್ತು ಈಚೆ. ಮೆಡಲ್ ಮಾಡಿ ನೆಕ್ಸ್ಟು ತೆಂಕ್ಲಾಯಿ ಹೋಯ್ತು, ನಿಮ್ಮ ಕಡೆ ಬಂತು. ನಿಮ್ಮ ಕಡೆ ಬಂದಾವಾಗ ಒಂದು 2 3-4 ಕಂಬಳದಲ್ಲಿ 16ಕ್ಕೆ 8ಕ್ಕೆಲ್ಲ ಬಂದು ಹೋಯ್ತು. ಅದರಲ್ಲಿ 2 ಮರಿ ಇಟ್ಕೊಂಡು 2 ನಮ್ಮ ಫ್ರೆಂಡಿಗೆ ಕೊಟ್ಟು ಸಬ್ ಜೂನಿಯರ್ ಒಳ್ಳೆ ಫೈಟ್ ಕೊಟ್ಟು ಒಂದು 6-8 ಮೆಡಲ್ ಮಾಡಿತ್ತು ಈಚೆ. ಮೆಡಲ್ ಮಾಡಿ ನೆಕ್ಸ್ಟು ತೆಂಕ್ಲಾಯಿ ಹೋಯ್ತು, ನಿಮ್ಮ ಕಡೆ ಬಂತು. ನಿಮ್ಮ ಕಡೆ ಬಂದಾವಾಗ ಒಂದು 2 3-4 ಕಂಬಳದಲ್ಲಿ 16ಕ್ಕೆ 8ಕ್ಕೆಲ್ಲ ಬಂದು ಹೋಯ್ತು. ಮತ್ತೆ ಪಣಂಪಿಲದಲ್ಲಿ ಸಬ್ ಜೂನಿಯರ್ ಇತ್ತು, ಅಲ್ಲಿ ಫಸ್ಟ್ ಮೆಡಲ್ ಮಾಡಿತ್ತು. ಹಾಗೆ ಕಂಬಳದ ಜರ್ನಿ ಸ್ಟಾರ್ಟ್ ಆಯಿತು.
ಹೌದು. ಆ ಕೋಣದ ಹೆಸರು ಅಂತ ಸರ್?
ಈಗ ನಮ್ಮಲ್ಲಿ ಮೆಡಲ್ ಆಗಿರೋ ಕೋಣ ಮೋಡ ಮತ್ತೆ ಚೆನ್ನ ಅಂತ. ಚೆನ್ನ ಕೋಣ ಸ್ವಲ್ಪ ಭಾರಿ ಸ್ಪೀಡಿನ ಕೋಣ ಅದು. ಮೋಡ ಈಗ ನಮ್ಮ ಎರಡು ಇದೆ, ನಮ್ಮ ಹತ್ರನೇ ಇದೆ.
ಇರುವ ಕೋಣವೇ?
ಅವೇ ಅವೇ ಅವೇ, ನಾವು ಕೋಣ ಚೇಂಜ್ ಮಾಡಲಿಲ್ಲ, ಅವೇ ಇದೆ. ಬೆಳಗಾವಿಯಿಂದ ಏನ್ 4 ತಂದಿದ್ದೇವೆ ಅದರಲ್ಲಿ 2 ಸೆಲೆಕ್ಟ್ ಮಾಡಿ ಇಟ್ಟಿದ್ದೇವೆ. ಅದರಲ್ಲಿ ಅದು 2 ಇದೆ ಈಗ, ಚೆನ್ನ ಮತ್ತೆ ಮೋಡ. ಹೆಸರಿಡ್ಲಿಕ್ಕೆ ಕಾರಣ ಶಾಂತರಾಮ್ ಶೆಟ್ಟಿ ಟೀಮಲ್ಲಿ ಒಬ್ಬರು ಗಾಣಿಗರಿದ್ರು, ಪ್ರಕಾಶ್ ಗಾಣಿಗ ಅಂತ. ಅವರು ಕೋಣ ತಂದು ಇಳಿಸಿದ ಕೂಡಲೇ ಇದು ಚೆನ್ನನಾಗಿದೆ ಮರ, ಇದು ಚೆನ್ನ ಅಂತ ಹೆಸರಿಡು ಅಂತ ಹೇಳಿದ್ರು. ಆದ್ರಿಂದ ಅದು ಚೆನ್ನ ಅಂತ ಉಳಿತು. ಮತ್ತೊಂದು ಕೋಡ್ ಸ್ವಲ್ಪ ಡೌನ್ ಇದ್ರಿಂದ ಮೋಡ ಅಂತ ಇಟ್ಟೆವು. ಅದು ಮೋಡ ಅಂತ ಇತ್ತು ಇವಾಗ್ಲೂ, ನಾವೇನು ಚೇಂಜ್ ಮಾಡಲಿಲ್ಲ.
ಸರ್, ಕಂಬಳ ಕ್ಷೇತ್ರದಲ್ಲಿ ನಿಮ್ಮ ಕೋಣಗಳನ್ನು ಪ್ರಥಮವಾಗಿ ಓಡಿಸಿದವರು ಯಾರು?
ಈ ಜಾಸ್ತಿ ವಿಶು, ನಮ್ಮ ಬೈಂದೂರು ವಿಶು ಓಡಿಸ್ತಾನೆ, ವಿಶ್ವನಾಥ್ ದೇವಾಡಿಗ ಓಡಿಸ್ತಾನೆ. ಮತ್ತೆ ನಮ್ಮ ಶಿರೂರು ಮುದ್ದುಮನೆ ಗೋಪಾಲ್ ನಾಯ್ಕರು ಫಸ್ಟಿಗೆಲ್ಲ ಓಡಿಸಿ ನಮಗೆ ಹೆಸರು ತಂದು ಕೊಟ್ಟವರು ಅವರು, ಒಳ್ಳೆ ನಮಗೆ ಸಾಥ್ ಕೊಟ್ಟವರು. ಮತ್ತೆ ಶಾಂತರಾಮ್ ಶೆಟ್ಟರ್ ಕೆರೆಯಲ್ಲೆಲ್ಲ ಟ್ರಯಲ್ ಮಾಡಿ ತುಂಬಾ ಸಪೋರ್ಟ್ ಮಾಡಿದ್ರು ಶಾಂತರಾಮ್ ಶೆಟ್ಟರು ಎಲ್ಲ. ಇದು ಭಟ್ಕಳ ಹರೀಶ್ ನಮ್ಗೆ ಮೆಡಲ್ ಮಾಡಿ, ಹಾ ಕೋಣ ಓಡಿಸೋರು. ಭಟ್ಕಳ ಹರೀಶ್ ಮೆಡಲ್ ಮಾಡಿ ಕೊಟ್ಟದ್ದು, ಫಸ್ಟಿಗೆ ಮೆಡಲ್ ಮಾಡಿ ಕೊಟ್ಟದ್ದು ಹರೀಶ್, ಭಟ್ಕಳ ಹರೀಶ್ ಅಂತ. ನಮ್ಮ ಸಣ್ಣ ಮರಿಗಳನ್ನ ಓಡಿಸಿ ಮೆಡಲ್ ಮಾಡಿ ಕೊಟ್ಟದ್ದು ಅವನೇ. ಸಬ್ ಜೂನಿಯರ್ ಅಲ್ಲಿ ಪಣಪಿಲಲ್ಲಿ ಮೆಡಲ್ ಮಾಡಿದ್ದು ಭಟ್ಕಳ ಹರೀಶ್.
ಸಾಂಪ್ರದಾಯಿಕ ಕಂಬಳದಲ್ಲಿ ಎಷ್ಟು ಮೆಡಲ್ ಆಗಿದೆ ಸರ್ ನಿಮ್ಮ ತಂಡ?
ಕಳೆದ ವರ್ಷ 13 ಮೆಡಲ್ ಆಗಿದೆ.
ಯಾವ ವಿಭಾಗದಲ್ಲಿ?
ಸೀನಿಯರ್ ವಿಭಾಗದಲ್ಲಿ. ಯಾಕಂದ್ರೆ ಒಂದು ಕೋಣ ಕಂಬಳದ ದಿವಸವೇ 4-6 ಬಿತ್ತು. ಆವಾಗ ನಮಗೆ ನಾವು ಜೂನಿಯರ್ಗೆ ಅಂತ ಹೋದವರು ವಿಧಿ ಇಲ್ಲದೆ ಸೀನಿಯರ್ ಬಿಟ್ಟೆವು. ಆದ್ರೆ 13 ಮೆಡಲ್ ಮಾಡಿದ್ದೇವೆ, ತೊಂದರೆ ಆಗ್ಲಿಲ್ಲ. ಆದ್ರೆ ಮುಂಚಿನ ವರ್ಷ ಅದೇ ಚೆನ್ನ ಮತ್ತೆ ಮೋಡನೆ.
ಚೆನ್ನ ಮತ್ತೆ
ಅದ್ರ ಮುಂಚಿನ ವರ್ಷ ಸಬ್ ಜೂನಿಯರ್ ಅಲ್ಲಿ ಇದ್ದವು ಎರಡು, ಒಂದು 8 ಮೆಡಲ್ ಮಾಡಿದ್ದೇವೆ. ಮತ್ತೆ ಮತ್ತೆ ಆ ತೆಂಕಲೆಯಲ್ಲಿ ಪಣಪಿಲದಲ್ಲಿ ಮೆಡಲ್ ಮಾಡಿದ್ದು.
ವಿಶ್ವನಾಥ ದೇವಾಡಿಗರೇ ಇಲ್ಲಿ ಸಹ ನಿಮ್ಮ ಕೋಣಗಳನ್ನು ಓಡಿಸಿದ್ರು.
ಈಚೆ ಹೆಚ್ಚಿನ ಕಂಬಳದಲ್ಲಿ ವಿಶ್ವನಾಥ ದೇವಾಡಿಗ, ಆಚೆ ಹರೀಶ್ ಭಟ್ಕಳ ಓಡಿಸಿದ್ದು.
ಈಗ ಪ್ರಥಮವಾಗಿ ನಡೆದ ಬೆಂಗಳೂರು ಕಂಬಳದಲ್ಲಿ ನಿಮ್ಮ ಕೋಣ ಬಾರಿ ಚೆನ್ನಾಗಿ ಓಡಿತ್ತು ಸರ್. ಒಂದ್ ಸ್ವಲ್ಪ ಏನೋ
16ನೇ ಸಾಲಿನಲ್ಲಿ ಓಡಿ ಬಂದ ಕೋಣಕ್ಕೆ ಕಾಲು ನೋವಾಯ್ತು, ಫ್ರಂಟಿನ ಎಡಬದಿ ಕಾಲು ನೋವಾಯ್ತು. ಅದು ಚೆನ್ನನಿಗೆ. ಅದರಿಂದ ತುಂಬಾ ಒಂದು ವರ್ಷ ಆಸ್ಪತ್ರೆ ಅದು ಇದು ತುಂಬಾ ಅಲೆದಾಟ ಮಾಡಿದ್ವು. ಒಂದು ವರ್ಷ ಕಂಬಳವೇ ಹಾಳಾಯ್ತು ನಮ್ದು. ಆ ಕೋಣ ಒಂದ್ ಸರಿ ಇದ್ದತ್ತೆ ಅಂದ್ರೆ ಫೈಟ್ ಕೊಡ್ತಿತ್ತು.
ಒಳ್ಳೆ ಫೈಟ್ ಚಾನ್ಸಸ್
ಇತ್ತು. 9:89ಕ್ಕೆಲ್ಲ ಓಡಿತ್ತು ಬೆಂಗಳೂರಲ್ಲಿ. ನೆಕ್ಸ್ಟ್ ಸಾಲಿ ಹೋಗುವಾಗ ಕಾಲು ನೋವು ಬಂತು. ಆದ್ರಿಂದ ಅವ್ರು ಬಿಟ್ಟು ಕೊಟ್ಟು ನಾವು ವಾಪಸ್ ಬಂದೆವು.
ಸರ್, ಒಂದು 8 ವರ್ಷದ ಒಂದು ಕಂಬಳದ ಜರ್ನಿ ಏನ್ ಅನಿಸ್ತಾ ಉಂಟು ಸರ್? ಅಂದ್ರೆ ಕಂಬಳ ಇನ್ನೂ ಬೇಕು ಅನಿಸ್ತಾ ಇದೆಯಾ ಅಥವಾ ಯಾಕೆ ಯಾತಕ್ಕಾಗಿ ಬಂದೆ ಅನಿಸ್ತಾ ಇದೆಯಾ, ಖುಷಿ ಆಗ್ತಾ ಇದೆಯಾ, ಅದ್ರ ಬಗ್ಗೆ ಹೇಳೋದು.
ಕಂಬಳದ ಜರ್ನಿ ಚಾಕ್ರಿ ಮಾಡುವಾಗ ಇದೆಲ್ಲ ಸ್ವಲ್ಪ ಕಷ್ಟ ಅನಿಸ್ತದೆ. ಆದ್ರೆ ನನ್ನ ಆರೋಗ್ಯ ದೃಷ್ಟಿಯಲ್ಲಿ, ನಮ್ಮ ಮನೆಯವರ ಆರೋಗ್ಯ ದೃಷ್ಟಿಯಲ್ಲಿ, ನಮ್ಮ ಮಕ್ಕಳಿಗೆಲ್ಲ ಮೊಬೈಲ್ ಗೀಳೇ ಇಲ್ಲ. ಕೋಣ ಅದನ್ನು ಚಾಕ್ರೆ ಮಾಡುವುದು, ಸ್ನಾನ ಮಾಡಿಸುವುದು, ಎಣ್ಣೆ ಉದ್ದುದು, ಈಗಳೆಲ್ಲ ಇದ್ದಾರೆ. ನಮಗಿಬ್ರು ಹುಡುಗಿಯರು, ಅವರಿಬ್ಬರಿಗೂ ಇದು ಭಾರಿ ಇಂಟ್ರೆಸ್ಟ್. ಒಬ್ಬಳು BSc agriculture honours ಮಾಡ್ತಾಳೆ ಶಿವಮೊಗ್ಗ, ಪ್ರಜ್ಞಾ ಅಂತ ದೊಡ್ಡವಳು. ಅವಳಂತೂ ಭಾರಿ ಇಂಟ್ರೆಸ್ಟ್, ಕೋಣ ಕೊಡ್ಲೇಬಾರ್ದು ಅಂತ ಹೇಳುದು ಅವಳು. ನನಗೆ ಈ ರಾಜಕೀಯ ಗೇಳಿಂದೆಲ್ಲ ಹೊರಗೆ ಬರ್ಲಿಕ್ಕೆ ತುಂಬಾ ಅನುಕೂಲ ಆಯ್ತು. ಮತ್ತೆ ಆರೋಗ್ಯದಲ್ಲಿ ನಾನು ಈ ಕೋಣ ಕಟ್ಟಿದ ಮೇಲೆ ಆಸ್ಪತ್ರೆ ಅಲ್ಲ, ಸಣ್ಣ ಪುಟ್ಟ ಜ್ವರವೂ ಕಡಿಮೆ ನಮಗೆ. ಕೆಲಸ ಇರ್ತದಲ್ಲ, ಏನು ತೊಂದರೆ ಆಗ್ಲಿಲ್ಲ.
ಸರ್, ಈಗ ನಿಮಗೆ ಕಳೆದ ಬಾರಿ ನಿಕಟ ಸ್ಪರ್ಧೆ ಯಾರು ಕೊಟ್ಟರು ಸರ್? ಅಂದ್ರೆ ಬೈಂದೂರು ಸಸಿರ್ಲಿನವರ ಹಗ್ಗ?
ಕಳೆದ ವರ್ಷ ಸೀನಿಯರಲ್ಲಿ ನಾವು ಅಚಾನಕ್ ಸೀನಿಯರಿಗೆ ಹೋಗಿದ್ದು, ನಮ್ಗದು ಐಡಿಯಾ ಇರ್ಲಿಲ್ಲ.
ನೀವು ಜೂನಿಯರ್ಗೆ ಅಂತ ಹೋದವರು
ಅವರು ಸೀನಿಯರಿ ಬಂತು. ಆವಾಗ ವೆಂಕಟ್ ಪೂಜಾರರು ನಮಗೂ ನೇರ ನೇರ ಮುಖ ಫೈಟ್ ಆಯ್ತು. ಒಂದು ತಗ್ಗರ್ಸೆ ಕಂಬಳದಲ್ಲಿ ತುಂಬಾ 2-3 ಸರ್ತಿ ಬಿಟ್ಟು ಅದೆಲ್ಲ ನಾವೇ ಹೊಡೆದೇವು. ಅದರಲ್ಲಿ ನಮ್ಮ ನೀಲಕಂಠ ಹುದಾರ್ ಹೆಸರಿಗೆ ಓಡಿಸಿದ್ದ ಆವಾಗ ಅಲ್ಲಿ. ಆವಾಗ ನಾವೇ ನಮ್ಗೆ ನೇರ ಸ್ಪರ್ಧೆ ವೆಂಕಟ ಪೂಜಾರಿ ಅವರಿಗೂ ನಮಗೂ.
ನಿಮಗೆ ಕೋಣ ಕಟ್ಟಲಿಕ್ಕೆ ಬೇರೆ ಯಾರೆಲ್ಲ ಸಹಕಾರ ಮಾಡಿದ್ದಾರೆ? ಅಂದ್ರೆ ಒಂದು ನೀವು ಹೇಳಿದ್ರಿ ಬಾರ್ಕೂರು ಶಾಂತರಾಮ್ ಶೆಟ್ರು, ಅದಲ್ಲದೆ ನಿಮ್ಮ ಫ್ರೆಂಡ್ಸ್ ಬೇರೆ ಯಾರ ಸಹಕಾರ?
ಅದೇ ನಮ್ಮ ಧನು ಅಂತ, ನನ್ನ ತಮ್ಮ ಸಂತೋಷ ಅಂತ, ಮತ್ತೆ ಈಗ ನಮ್ಮ ಟೀಮಲ್ಲೇ ಇದೆ ಟಿಕ್ಕಿ ಗೋಪಾಲಣ್ಣ ಅಂತ. ತೆಂಕ್ಲೆ ಹೋಗ್ಲಿಕ್ಕೆಲ್ಲ ಜಾಸ್ತಿ ಸಪೋರ್ಟ್ ಮಾಡಿದ್ದವರೇ. ಈ ಭಟ್ಕಳ ಹರೀಶ್ನೆಲ್ಲ ಮಾಡಿಕೊಟ್ಟು ತೆಂಕ್ಲೆ ಮಿಡ್ಲ್ ಮಾಡ್ಲಿಕ್ಕೆ ಕಾರಣ ನಮ್ಮ ಟಿಕ್ಕಿ ಗೋಪಾಲಣ್ಣ ಅಂತ, ಕಾಸನ್ಗುಂದು ಗೋಪಾಲ್ ಮಡಿವಾಳ ಅಂತ, ನಾವು ಟಿಕ್ಕಿ ಗೋಪಾಲಣ್ಣ ಅಂತೇವೆ ಅವರಿಗೆ. ಅವರೆಲ್ಲ ತುಂಬಾ ಸಪೋರ್ಟ್ ಮಾಡಿದ್ರು. ನಮ್ಮ ತಮ್ಮ 24 ಗಂಟೆ ನಮ್ಮ ಒಟ್ಟಿಗೆ ಇರ್ತಾನೆ, ಎಣ್ಣೆ ಊದೋದು, ಅದು ಮಾಡುದು, ಇದು ಮಾಡುದೆಲ್ಲ ಮಾಡ್ತಾನೆ. ನಮ್ಮ ಮನೆಯವರು ಭಾರಿ ಸಪೋರ್ಟ್.
ಅವರ ಸಪೋರ್ಟ್ ಇಲ್ಲದೆ
ಏನು ಮಾಡ್ಲಿಕ್ಕೂ ಆಗುದಿಲ್ಲ. ಮಕ್ಕಳು, ನಮ್ಮ ಹೆಂಡತಿ ಭಾರಿ ಸಪೋರ್ಟ್. ನಾವು ಕೆಲಸ ಮಾಡುದು ಎಲ್ಲ ಹೊರಗಡೆ ಹೋದ್ರೆ ಮತ್ತೆ ಲೇಟು. ನಮ್ಮ ಮನೆಯವರೇ ಅದನ್ನ ಮೇಂಟೈನ್ ಮಾಡ್ತಾರೆ. ಬೆಂಗಳೂರು ಕಂಬಳದಲ್ಲಿ ಚೆನ್ನನಿಗೆ ಕಾಲ್ಪೆಟ್ಟಾದ ಮೇಲೆ ನಮ್ಮ ಪಿನ್ನುಪಾಲ್ ಭಟ್ಕಳ ಅವರ ಕೊಣಕ್ಕೆ ಹಾಕಿ ತುಂಬಾ ಫೈಟ್ ಕೊಟ್ಟೆವು.
ಮೋಡನನ್ನ ಹಾಕಿದ್ದು.
ಮೋಡನನ್ನ ಹಾಕಿ, ಚೆನ್ನನನ್ನಲ್ಲ, ಈ ಮೋಡನನ್ನ ಹಾಕಿ ತುಂಬಾ ಫೈಟ್ ಕೊಟ್ಟೆವು. ನಿಮ್ಮ ಬಳ್ಕುಂಜ ಕಂಬಳದಲ್ಲಿ ನಮ್ಮ ನಮ್ಮ ಕೋಣ ಬೋರ್ಕಟ್ಟೆಯವರ ಎದುರಿಗೆ ಓಡ್ತಾ ಇತ್ತು, ನಮ್ಮದು ಮತ್ತು ಪಿನ್ನುಪಾಲ್ ಕೋಣ. ಎದುರಿಗೆ ನಿಮ್ಮ ಮುನಿಯಾಲ್ ಉದಯ್ ಕುಮಾರ್ ಶೆಟ್ಟರ್ ಕೋಣ ಬಂತು. ತುಂಬಾ ಫೈಟ್ ಅಲ್ಲಿ 11-18, 11-24ರಲ್ಲಿ ನಾವು ಹೊರಬಂದೆವು. ಹಾಗೆ ತುಂಬಾ ಕಡೆಯಲ್ಲೆಲ್ಲ ಫೈಟ್ ಆಗಿತ್ತು. ನಮ್ಮ ಸಬ್ ಜೂನಿಯರ್ ಕೋಣ ನಿಮ್ಮ ಆಚೆ ತೆಂಕಲೆ ಕಂಬಳದಲ್ಲಿ ತುಂಬಾ ತುಂಬಾ ಫೈಟ್ ಅಂತ ಹೇಳಿದ್ರೆ ಜೂನಿಯರ್ ಅಲ್ಲಿ 12-14, 12-10 ಇದ್ರಲ್ಲೆಲ್ಲ ಓಡಿತ್ತು. ತುಂಬಾ
ಸಬ್ ಜೂನಿಯರ್ ವಿಭಾಗ ಅಲ್ಲಿ ಬಂದು ಜೂನಿಯರ್
ಜೂನಿಯರ್ ಭಾಗಕ್ಕೆ ಓಡಿಸಿದ್ದು ನಾವು. ಆವಾಗ ತುಂಬಾ ಜನ ಅದನ್ನ ಕೊಡ್ತೀರಾ ಹಾಗೆ ಹೀಗೆ ಅಂತ ತುಂಬಾ ಫೋನ್ ಮಾಡಿದ್ರು, ಮನೆ ಹತ್ರ ಎಲ್ಲ ಬಂದಿದ್ರು. ನಾವು ಆವಾಗ ಕೊಡ್ಲಿಕ್ಕೆ ಏನು ಉಮೇದ್ ಮಾಡ್ಲಿಲ್ಲ. ಒಂದು ಸಂದರ್ಭದಲ್ಲಿ ನಿಮ್ಮ ಈ ಮಹಿಳೆಯರು ಕೋಣವನ್ನು ಓಡಿಸಬೇಕು ಅನ್ನುವ ಚರ್ಚೆ ಆಗ್ತಾ ಇತ್ತು ಕಂಬಳಕೂಟದಲ್ಲಿ. ಆವಾಗ ಒಂದು ಸಂದರ್ಶನದಲ್ಲಿ ವಿಜಯ ಕಂಗಿನ ಮನೆಯವರು ಒಂದು ನಿದರ್ಶನ ಕೊಟ್ಟರು. ಏನಂತ ಕೇಳಿದ್ರೆ, ಗಾಡಿಕೂಸ ಪೂಜಾರಿಯವರ ಕೋಣ 12-14ರಲ್ಲಿ ಸಬ್ ಜೂನಿಯರ್ ಓಡಿದೆ. ಸಬ್ ಜೂನಿಯರ್ ಕೋಣವೇ 12-14ರಲ್ಲಿ ಓಡ್ತಾ ಇರುವಾಗ ಮಹಿಳೆಯರು ಹೇಗೆ ಓಡಿಸ್ತಾರೆ ಅಂತ ಪ್ಲೇಸನ್ನೆಲ್ಲ ಓಡಬಹುದಾ ಅನ್ನುವ ಒಂದು ಮಾತನ್ನಾಡಿ ನಮ್ಮ ಕೋಣದ ಬಗ್ಗೆ ಶ್ಲಾಘನೆ ಮಾಡಿದ್ದಾರೆ. ಅದು ನಮಗೆ ತುಂಬಾ ಖುಷಿ ಕೊಟ್ಟಿದೆ.
ಸಬ್ ಜೂನಿಯರ್ ಕೋಣಗಳನ್ನು ಪಿಕ್ ಮಾಡದೆ ಒಂದು ಪ್ರಯಾಸದ ಕೆಲಸ. ಯಾಕಂದ್ರೆ ಈಗ ನೀವು ಪೈರಿಗೆ ಹೋದ್ರಿ, ಕೋಣ ತಗೊಂಡು ಬಂದ್ರಿ, ಆಗಿಲ್ಲ ಅಂದ್ರೆ ಅದು ವೇಸ್ಟ್ ಅಲ್ಲ ಸರ್? ಹೇಗೆ ಪಿಕ್ ಮಾಡ್ತೀರಿ? ನೀವೇ ಹೋಗ್ತೀರಾ ಅಥವಾ ನಿಮಗೆ ಸಲಹೆ ಕೊಡುವವರು ಇರ್ತಾರೆ, ಹೇಗೆ ಮಾಡ್ತೀರಿ?
ನಾ ಸಾಧಾರಣವಾಗಿ ನನ್ನ ಫ್ರೆಂಡ್ ಒಬ್ಬ ಕೆಬಿಯಲ್ಲಿ ರಮೇಶ್ ಅಂತ ಇದ್ದ, ರಮೇಶ್ ಮೇಳದ ಅಂತ. ಅವನ ಊರು ಬೆಳಗಾವ್, ಬೆಳಗಾವ್ ಬೆಂಡಿಗೇರಿ ಅಂತ. ಅಲ್ಲಿಂದ ಅವನಿಗೆ ಇಲ್ಲಿ ನಮ್ಗೆ ಭಾರಿ ಕ್ಲೋಸ್. ನಾನು ಈ ಕೆಬಿಯಲ್ಲೆಲ್ಲ ಪಟ್ಟಣ ಪಂಚಾಯತ್ ಮೆಂಬರ್ ಆದ ಕಾರಣದಿಂದ ಕೆಬಿಯಲ್ಲೆಲ್ಲ ಭಾರಿ ಈ ಸಂಬಂಧದಲ್ಲಿದ್ದೆ, ಹತ್ತಿರದಲ್ಲಿದ್ದೆ. ಆವಾಗ ಅವ, ಭೋಜಣ್ಣ ನಿಮ್ಗೆ ಎರಡು ಕೋಣ ತಂದು ಕೊಡ್ತೇನೆ, ನಾನು ನಿಮ್ಗೆ ಹೆಸರು ಮಾಡಬೇಕು ಅಂತ ಕೋಣ ತರ್ತೇನೆ ಅಂತ ಹೇಳಿ ಅವನೇ ಕಳಿಸಿಕೊಟ್ಟಿದ್ದ. ನಾನೇನಲ್ಲಿ ಹೋಗಿ ನೋಡಿದ್ದಿಲ್ಲ, ಮಾಡಿದ್ದಿಲ್ಲ, ಏನಿಲ್ಲ. ಅವನ ಎರಡು ನಾಲ್ಕು ಕೋಣ ತರಿಸೋದ್ರಲ್ಲಿ ಎರಡು ನಮಗೆ ಹೆಸರು ಮಾಡಲಿಕ್ಕೆ ತುಂಬಾ ಅನುಕೂಲವಾಯಿತು.
ಬರುವ ವರ್ಷದ ಸೀಸನ್ ಅಂದ್ರೆ ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಸ್ಟಾರ್ಟ್ ಆಗುತ್ತೆ, ನವೆಂಬರ್ ಅಲ್ಲಿ ಇದ್ದೇವೆ. ಏನಾದ್ರೂ ಪ್ಲಾನ್ ಮಾಡಿದ್ದೀರಾ ಸರ್? ಅಥವಾ ಈ ತರ ಬರುವ ವರ್ಷದ ಕಂಬಳಕ್ಕೆ ಸಿದ್ಧತೆಗಳು ಯಾವ ತರ ಆಯ್ತು, ಅಥವಾ ಏನಾದ್ರು ಪ್ಲಾನ್ ಎಲ್ಲ ಮಾಡ್ತಾ ಇದ್ದೀರಾ, ಯಾವ ವಿಭಾಗದಲ್ಲಿ ಓಡಿಸಬೇಕು ಅಂತ?
ಪ್ಲಾನ್ ಅಂತ ಹೇಳಿದ್ರು ಸರ್, ಈಗ ನಮ್ದು ಒಂದು ಕೋಣ ಚೆನ್ನ ಕೋಣ ಅನ್ನೋದು ಎಂಟಲ್ಲಲ್ಲಿದೆ. ಇಲ್ಲಿ ಸೀನಿಯರ್ ಅದು, ಇಲ್ಲಿ ಸೀನಿಯರ್, ಆಚೆನೂ ಸೀನಿಯರ್. ಇನ್ನೊಂದು ಆ ಮೋಡ ನಾಲ್ಕಲ್ಲಲ್ಲಿದೆ. ಅದಕ್ಕೆ ನಾವಿನ್ನು ನೆಕ್ಸ್ಟ್ ಕಷ್ಟ ಆಗ್ತದೆ, ಬಿಟ್ರೆ ಸೀನಿಯರ್ಗೆ ಬಿಡಬೇಕು.
ಅದನ್ನೇ ಜೊತೆ ಮಾಡ್ಲಿಕ್ಕೆ
ಅದು ಏನಂತ ಇನ್ನೂ ತೀರ್ಮಾನಕ್ಕೆ ಬರ್ಲಿಲ್ಲ. ಯಾಕಂದ್ರೆ ನಾಲ್ಕಲ್ಲಿ ಜೂನಿಯರ್ಗೆ ಮಾಡುದಾ ಸೀನಿಯರ್ಗೆ ಮಾಡುದಾ ಅಂತ ಆಲೋಚನೆ ಇದ್ದೇವೆ.
ಎಲ್ಲ ಆಯ್ಕೆಗಳು
ಮುಕ್ತವಾಗಿದೆ. ಎರಡು ಸಣ್ಣ ಸಬ್ ಜೂನಿಯರ್ ಮರಿ ಇದೆ ನನ್ನ ಹತ್ರ, ಅವು ಬಾರಿ ಚಂದ ಓಡ್ತವೆ. ಎರಡು ಮೂರು ಸಬ್ ಜೂನಿಯರ್ ಇದಕ್ಕೆ ಕಂಬಳಕ್ಕೆ ಬಿಟ್ಟಿದ್ದೇವೆ, ಇದೇ ಕೂಟಕ್ಕೆ ಬಿಟ್ಟಿದ್ದೇವೆ.
ಕೂಟ ಕಂಬಳ
ಅದರಲ್ಲಿ ಬಾರಿ ಚಂದ ಓಡಿದ್ದೇವೆ. ನಮ್ಮ ವಿಶ್ವನಾಥ್ ದೇವಾಡಿಗ ನರಿಗುಡಿ ನೈನ್ ಕಟ್ಟೆ ಓಡಿಸಿದ್ದು, ಬಾರಿ ಚಂದ ಓಡಿವೆ. ಅವು ಬಗ್ಗೆ ನಾವು ಸ್ವಲ್ಪ ಎಕ್ಸ್ಪೆಕ್ಟೇಷನ್ ಇದೆ, ಏನ ನಿರೀಕ್ಷೆ ಇಟ್ಕೊಂಡಿದ್ದೇವೆ, ಏನ ಮಾಡ್ತವೆ ಅಂತ ನೋಡ್ಬೇಕಂತ.
ನಿರೀಕ್ಷೆಯಲ್ಲಿ ಇಟ್ಕೊಂಡಿದ್ದೀರಿ. ಹೇಳಿ ಸರ್, ಎರಡು ಕೋಣ ಇಲ್ಲಿದೆ, ಮತ್ತೆ ಸ್ವಲ್ಪ ಎರಡು ಕೋಣ ಅಲ್ಲಿದೆ.
ಎರಡು ಕೋಣ ನಮ್ಮ ತೋಟದ ಮನೆಯಲ್ಲಿದೆ.
ಜೂನಿಯರ್. ಈ ಕೋಣ
ಸಬ್ ಜೂನಿಯರ್. ಇದು ನಮ್ಮ ಇವರೇ, ನಮ್ಮ ಹೆಂಡತಿ ಮತ್ತೆ ನಮ್ಮ ಮಕ್ಕಳೇ ಸಾಕುದ್ರಿಂದ ಅವ್ರ ಹತ್ರ ಆ ಪರಿಚಯವನ್ನು ಕೇಳಿ.
ಓಕೆ, ಹೇಳಿ ನಿಮ್ದು ಮತ್ತೆ ಕೋಣದ ಒಂದು ಸಂಬಂಧ ಮತ್ತೆ ಕೋಣದ ಹೆಸರು ಅಂತ ಹೇಳಿ.
ಇವನ ಹೆಸರು ಚನ್ನ, ಅವನ ಹೆಸರು ಮೋಡ. ಇವ ನಮ್ಮ ಫಸ್ಟ್ ಕೋಣ. ಅಂದ್ರೆ ಅವರಿಬ್ರು ಫಸ್ಟ್, ಅಂದ್ರೆ ನಾಲ್ಕು ಕೋಣದಲ್ಲಿ ಇವರಿಬ್ರು ಸೆಲೆಕ್ಟ್ ಆಗಿ ತಗೊಳೋದು. 4 ವರ್ಷದಿಂದ ನಮ್ಮ ಮನೆಗೆ ಬಂದಿರೋಲ್ಲ. ಇದ್ರಲ್ಲೇ ಸೀನಿಯರ್ ಫಸ್ಟ್ ಇವನೇ, ಆಮೇಲೆ ಅವ್ರು, ಆಮೇಲೆ ಮತ್ತಿಬ್ರು ಆಚೆಗಿದ್ರು. ಒಳ್ಳೆ ಕೋಣ, ಚಂದ ಓಡ್ತು. ಅರೆ ಲಾಸ್ಟ್ ಟೈಮ್ ಒಂದ್ಸಲ ಕಾಲ್ ನೋವಾಗಿ ಒಂದ್ ವರ್ಷ ಮನೆಗೆ ಇದ್ದಿದ್ದ.
ಆಮೇಲೆ ಅದ್ರ ಮೇಲಿಂದ ಅದೇ ರೇಸಲ್ಲೇ ಓಡ್ತಿದ್ದ. ಈಗ ಅದೇ ಚಂದ ಓಡ್ತ್ರು ಅವರು.
ಈ ಕೋಣದ ಚಾಕ್ರಿ ಎಲ್ಲ ಮಾಡ್ತೀರಿ ಅಂತ ತಂದೆಯವರು ಹೇಳಿದ್ರು, ಹೇಗೆ ಆಸಕ್ತಿ ಬಂತು? ಯಾಕಂದ್ರೆ ಈಗಿನ ಕಾಲದವ್ರು ಯಾರು ನೋಡುದಿಲ್ಲ, ಹೇಗೆ ನಿಮಗೆ ಆಸಕ್ತಿ ಬಂತು?
ಅದು ಫಸ್ಟ್ 2018 ಅಲ್ಲಿ ನಮ್ದು ಮನೆ ಕೋಣ ತಂದಿದ್ರು. ಆಮೇಲೆ ಅದನ್ನ ಕೊಟ್ಟು ನೆಕ್ಸ್ಟ್ 2020-22 ಅಲ್ಲಿ ಇದು ಇವ್ರನ್ನ ತಂದದ್ದು ನಾವು. ಫಸ್ಟ್ ಅಕ್ಕಂಗೆ ಆಸಕ್ತಿ ಇದ್ದಿತ್ತು. ಅವಳ ಆಸಕ್ತಿ ಅವಳ ಶಿವಮೊಗ್ಗದಲ್ಲ ಅಗ್ರಿಕಲ್ಚರ್ ಮಾಡೋಕೆ ಅಪರ್ಚುನಿಟಿ ಬಂತು.
ನೋಡಿ.
ಸೊ ಅವಳಿಲ್ದೆ ಪುಕೊಯ್ ನಾವೇ ಮಾಡ್ಕ. ಸೊ ಹಂಗ ಪುಕೊಯ್ ನಾವು ಚಟ ಸ್ಟಾರ್ಟ್ ಆಯ್ತು ನಮ್ಗೆ ಕೋಣದ್ದು.
ಹೌದು.
ಆ ಕಂಬಳ ಚಟ ಸಹ ಸ್ಟಾರ್ಟ್ ಆಯ್ತು ನಮ್ಗೆ.
ಓಕೆ.
ಅದರಿಂದ ನಮ್ ಇಷ್ಟು ಇಲ್ಲಿವರೆಗೆ ಬಂತು ನಮ್ಗೆ.
ಹೌದು. ಮೆಡ್ಲೆಲ್ಲ ಮಾಡ್ತಾ ಇದ್ದೀರಿ, ಕಂಬಳದಲ್ಲಿ ಹೆಸರಾಗ್ತಾ ಇದೆ, ನಿಮ್ಮ ಫ್ರೆಂಡ್ಸ್ ಕಾಲೇಜ್ ಅವರೆಲ್ಲ ಅಂತ ಹೇಳಿ ನಿಮಗೆ
ಎಲ್ಲರೂ ಒಳ್ಳೆ ಅಭಿಪ್ರಾಯ ಹೇಳ್ತ್ರು, ನಮಗೂ ಖುಷಿ ಆಯ್ತು. ಮತ್ತು ಇನ್ನೂ ಒಳ್ಳೆ ಹೆಸರು ತರ್ಕ, ಇನ್ನು ಬೆಳೆಸ್ಕ, ಇನ್ನೂ ಕೋಣ ಮತ್ತು ಜಾಸ್ತಿ ಮಾಡ್ಕಂಬು ಆಸಕ್ತಿ ಹುಟ್ಟತ್ ಮತ್ತು ಜಾಸ್ತಿ.
ಒಂದ್ ಜನ. ನಿಮ್ಮ ಹೇಳಿ, ಮೋಡ ಅಂತ ಕೋಣದ ಹೆಸರು ಹೇಳಿದ್ರು, ನಿಮ್ಮ ಮತ್ತೆ ಕೋಣದ ಸಂಬಂಧ?
ಹಾ. ನಾವು ಅದೇ ನಮ್ಮ ಮಕ್ಕಳ ತರಾನೇ ಅಷ್ಟು ಚಂದದಿಂದ ಸಾಕ್ತಿದ್ವಿ, ಸಣ್ಣ ಮರಿಯಿಂದ ಸಾಕಿದ್ದು. ನಮಗೆ ನಮಗಿಂತ ನಾವು ತಾಯಿ ತಂದೆಗಿಂತ ನಮ್ಮ ದೊಡ್ಡ ಮಗಳು, ಸಣ್ಣ ಮಗಳಕ್ಕಿಂತ ದೊಡ್ಡ ಮಗಳಿಗೆ ಭಾರಿ ಇಷ್ಟ. ಅವಳು ರಜೆ ಇದ್ರೆ ಅವಳೇ ನೋಡುದು ಎಲ್ಲ. ನಾನು
ಪ್ರಜ್ಞಾ ಬಿ ಪೂಜಾರಿ ಅಂತ ಅವಳು ಶಿವಮೊಗ್ಗದಲ್ಲಿ BSc agriculture honours ಮಾಡ್ತಾ ಇದ್ದಾಳು.
ಅದ್ರ ಬಗ್ಗೆ ಬರ್ದಿದ್ದಾಳೆ ಅವಳು ಸ್ವಲ್ಪ ಇದು.
ಕೋಣದ ಬಗ್ಗೆ ಶಾಲೆಯಲ್ಲಿ ಬರೆದು ಅವಳಿಗೆ ಪ್ರಬಂಧದಲ್ಲಿ ಪ್ರೈಸ್ ಸಿಕ್ಕಿದೆ, ಕಂಬಳದ ಬಗ್ಗೆ ಬರೆದು.
ಓಕೆ.
ಕಂಬಳ ಅಂತ ಹೇಳಿದ್ರೆ ಭಾರಿ ಇಂಟ್ರೆಸ್ಟ್ ಅವಳಿಗೆ. ಆದ್ರೆ ಕಂಬಳ ಅಂದ್ರೆ ದೊಡ್ಡ ಮಗಳಿಗೆ ಭಾರಿ ಇಂಟ್ರೆಸ್ಟ್. ಅದಕ್ಕೋಸ್ಕರ ಅವಳು BSc agriculture honours ತಕೊಂಡು ನಾನು ಅದ್ರಲ್ಲಿ ಏನಾದರೂ ಸಾಧನೆ ಮಾಡ್ಬೇಕಂತ ಶಿವಮೊಗ್ಗದಲ್ಲಿದ್ದಾಳೆ. ಟ್ರ್ಯಾಕ್ಟರ್ ಗಿಕ್ಟರ್ ಎಲ್ಲ ಓಡಿಸ್ತಾಳೆ, ಕೋಣ ಸ್ನಾನ ಮಾಡಿಸೋದು ಹಿಡ್ದ ಸೆಗಣಿ ತೆಗೆಯುವುದು ಎಲ್ಲ ಎಲ್ಲ ಚಾಕ್ರಿನೂ ಮಾಡ್ತಾಳೆ ಅವಳು. ಭಯಂಕರ ಇಂಟ್ರೆಸ್ಟ್. ನಮ್ಮ ಮಕ್ಕಳಿಬ್ಬರು ನಮ್ಮ ಹೆಂಡತಿ ಹಿಂದೆ ಕಂಬಳ, ಮತ್ತೆ ನಮ್ಮ ಟೀಮ್ ಧನು ಮತ್ತೆ ಸುರೇಶ್ ಅಂತ, ಮತ್ತೆ ಚೇತನ್ ಅಂತ ಒಬ್ಬ ಹುಡುಗ ಇದ್ದ, ಮಂಜಣ್ಣ, ತುಂಬಾ ತುಂಬಾ ಜನ ಇದ್ರು. ನಮ್ಮ ತಮ್ಮ ಒಬ್ಬ ಇದ್ದ, ಇವತ್ತು ಬರ್ಲಿಲ್ಲ ಅವ. ಅವ ಚಾಕ್ರಿಯಲ್ಲಿ ನಿಪುಣ, ಕೋಣ ಹೀಗೆ ಹಾಗೆ ಮಾಡ್ಬೇಕು ಎಲ್ಲ ಒಂದೇ ಸ್ವಲ್ಪ ಐಡಿಯಾ, ಎಣ್ಣೆ ಉದ್ದುದು ಅದ್ ಮಾಡು, ಮತ್ತೆ ಹುಷಾರಿಲ್ದಲ್ಲೆಲ್ಲ ಚಾಕ್ರಿ ಮಾಡ್ಲಿಕ್ಕೆ ನಮ್ಮ ತಮ್ಮ ಒಳ್ಳೆ ಇದು.
ಓಕೆ.
ಅವನಿಗೆ ಚೆನ್ನ ಅಂತ ಹೇಳಿದ್ರೆ ಭಾರಿ ಖುಷಿ.
ಓಕೆ.
ಅವನಿಗೆ ಆರೋಗ್ಯ ಸರಿ ಇಲ್ದಲ್ಲೆಲ್ಲ ಸರಿ ಮಾಡದೆ ನಮ್ಮ ತಮ್ಮ. ಇವತ್ತು ಅವ ಕಾರಣಾಂತರದಿಂದ ಬರ್ಲಿಲ್ಲ. ಇವಳು ನಮ್ಮ ಹೆಂಡತಿ ಕೋಣಕ್ಕೆ ಫುಡ್ ಮಾಡೋದ್ರಲ್ಲಿ ನಂಬರ್ 1. ಆ ಟೈಮಿಂಗ್ಸ್ ಏನ್ ಬೇಕಂತ ಅವಳು ಮಾಡಿ ಹಾಕ್ತಾಳೆ.
ಹೌದು.
ಅವಳ ತಾಯಿ ಮನೆಯಲ್ಲಿ ಕಂಬಳದ ಕೋಣ ಇದ್ದಿತ್ತು, ನಮ್ಮಲ್ಲಿ ಇರ್ಲಿಲ್ಲ, ಅವಳ ತಾಯಿ ಮನೆಯಲ್ಲಿ ಇತ್ತು.
ಓಕೆ ಓಕೆ.
ಆದ್ರಿಂದ ಕೋಣದ ಬಗ್ಗೆ ಸ್ವಲ್ಪ ಅನುಭವ ಇತ್ತು.
ಅದ್ರ ಬಗ್ಗೆ ಅಭ್ಯಾಸ.
ಅವಳು ಮಾವ ದಿಕ್ಕಳೆಲ್ಲ ಸಾಕ್ತಿದ್ರು, ಅಣ್ಣ ಮಾವ ಎಲ್ಲ ಸಾಕ್ತಿದ್ರಂತೆ. ಆದ್ರಿಂದ ಅವಳು ಸ್ವಲ್ಪ ಅದ್ರ ಬಗ್ಗೆ ಜಾಸ್ತಿ ಕಾಳಜಿ ತಕಂತಾಳೆ.
ಹೌದು.
ಕಂಬಳಕ್ಕೆಲ್ಲ ಹೋದ್ರೆ ಅವಳ ಮನೆ ಬಸ್ರು ಮೂಡ್ಲಕಟ್ಟೆ, ಅಲ್ಲಿ ಕಂಬಳದಲ್ಲಿ ಪ್ರತಿ ವರ್ಷ ಮೆಡ್ಲಾಗ್ತದೆ ನಮ್ಗೆ, ಅದೊಂದು ಖುಷಿ.
ಹೌದು, ಖುಷಿ, ಲಕ್ಕಿ ಕಲೆ.
ನಮ್ಮ ಹೆಂಡತಿ ಊರಲ್ಲಿ ಮೆಡ್ಲಾಗ್ತದೆ ಎಲ್ಲ ಆಗ್ತದಂತ.
ಹೌದು. ಹಾಗಾದ್ರೆ ಇನ್ನೊಂದು 2-4 ಕೋಣದಂದ್ರೆ ಏನ್ ಅಡ್ಡಿ ಇಲ್ಲ ನೋಡ್.
<laughs> ಅದೇ ದೇವ್ರ ಆಯುಷ್ ಆರೋಗ್ಯ ಬಗ್ಗೆ ಕೊಟ್ರೆ ನೋಡುದು.
ಓಕೆ.
ಅದೇ ನಮ್ದು ಟೀಮ್ ಸಪೋರ್ಟ್ ಇಡ್ಕ.
ಓಕೆ, ಹೌದು, ಟೀಮ್ ವರ್ಕ್ ಟೋಟಲ್ ಆಗಿ.
ಟೀಮ್ ಅಲ್ಲ, ಅವ್ರ ಸಪೋರ್ಟ್ ಇದೆಯಪ್ಪ, ಅವ್ರ ಇಪ್ಕೋಯ್ ನಾವು ಈಗ ನಾವ್ ಏನಾರು ಮಾಡೋಕ್ ಸಾಧನೆ ಇತ್ತು, ಅವ್ರಿಲ್ಲಿ ನಂಬಿಕೆಗೆ ಆಗುತ್ತೆ.
ಓಕೆ ಓಕೆ, thank you. ಹೌದು ಹೌದು ಹೌದು.
ಇಲ್ಲ ನಾವು ಬಿಸ್ನೆಸ್ ಮ್ಯಾನ್ ಆದ್ರಿಂದ 24 ಗಂಟೆ ಇಲ್ಲಿ ಕೂತ್ಕೊಂಬ ಆತಿಲ್ಲ.
ನಮ್ಮ ದೊಡ್ಡ ಮಗಳಿಗೆ ಭಾರಿ ಇಷ್ಟ.
ಅವರೆಲ್ಲ ಸಪೋರ್ಟ್ ಮಾಡೋಕೆ ಒಳ್ಳೆ ರೀತಿ ನಡೀತಾ ಇತ್ತು.
ಸರ್ ನಮಸ್ಕಾರ.
ನಮಸ್ಕಾರ.
ಹೇಗಿದ್ದೀರಿ?
ಇದು ಅಡ್ಡಿಲ್ಲ.
ನಿಮ್ಮ ಹೆಸರಲ್ಲಿ ಕಂಬಳದ ಕೋಣ ಓಡಿಸ್ತಾರೆ ಮಗ, ಹೇಳಿ ಸರ್ ಅದರ ಬಗ್ಗೆ ಹೇಗೆ ಅನಿಸ್ತಾ ಇದೆ ಅಂತ.
ಅಲ್ಲ, ಅದು ಒಳ್ಳೆ ರೀತಿಯಲ್ಲಿ ಓಡಿಸ್ತಾ ಇದ್ದ ಅವ, ಒಳ್ಳೆ ಮಾಡ್ತಾ ಇದ್ದ. ಇನ್ನೆಲ್ಲ ಖರ್ಚೆಲ್ಲ ಕಂಡಪಟ್ಟೆ ಜಾಸ್ತಿ ಇತ್ತು, ಮಾಡ್ತಾ ಹಂಗ.
ಸರ್, ನಿಮ್ಮ ತಂಡದ ಸದಸ್ಯರಂತ ಅನ್ಕೋತೀನಿ, ಪರಿಚಯ ಮಾಡಿ ಸರ್.
ಪರಿಚಯ, ನಮ್ಮ ಚಿಕ್ಕದೊಂದು ತಂಡ. ನಮ್ಮ ತಂಡದ ಯಜಮಾನ ನಮ್ಮ ತಮ್ಮ ಸಂತೋಷ್ ಪೂಜಾರಿ ಅಂತ. ಅವ ಕಾರಣಾಂತರದಿಂದ ಬರ್ಲಿಲ್ಲ. ಅದಾದ ಅವನ ಆದ್ಮೇಲೆ ಇವ ಧನುಷ್ ಕಾರ್ಕಡ ಅಂತ, ನಿಮ್ಮ ಇದ್ರಲ್ಲೆಲ್ಲ ಇದ್ದ, ಯಾವುದು ನಾರಾವಿ ಟೀಮ್ ಅಲ್ಲಿ ಕೆಲಸ ಇದ್ ಮಾಡ್ತಿದ್ದ, ಕೋಣದ ಇದ್ರಲ್ಲಿದ್ದ. ಈಗ ನಮ್ಮೊಟ್ಟಿಗೆ ಜಾಸ್ತಿ ಇರ್ತಾನೆ. ಜಾಸ್ತಿ ಕಂಬಳದಲ್ಲಿ ಕೋಣಗಳ ಬಗ್ಗೆ ಕೇರ್ ತಕೊಳ್ಳು ಸ್ವಲ್ಪ ನಮ್ಮ ತಮ್ಮ ಮತ್ತೆ ಇವ. ನಾವು ಬಾರಿ 24 ಗಂಟೆ ಅದ್ರಲ್ಲಿ ಇರುವುದಿಲ್ಲ, ಅವರು ಅದರಲ್ಲೇ ಇರ್ತಾರೆ. ಕಾರ್ಕಡದವನು ಇವ, ನಮ್ಮ ಬಾರಿ ಹತ್ತಿರದವನು. ಅದಾದ್ಮೇಲೆ ಇವರು ಮಧುಕರ್ ಅಂತ ಬಾರ್ಕೂರ್ನವರು, ನಮಗೆ ಹಗ್ಗದ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಡೋರು ಅವರು. ಮತ್ತೆ ಎಲ್ಲ ನಿಮ್ಮ ಆ ಕಡೆ ತೆಂಕ್ಲೆ ಎಲ್ಲರಿಗೂ ಹಗ್ಗ ಮಾಡಿ ಕೊಡ್ತಾರೆ ಅವರು, ತುಂಬಾ ಜನರಿಗೆಲ್ಲ ಮಾಡಿ ಕೊಡ್ತಾರೆ. ಇನ್ನು ಯಾರಿಗಾರು ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡಬಹುದು, ಮಧುಕರ್ ಅಂತ. ಅವ್ರ ಫೋನ್ ನಂಬರ್ ಬೇಕಾದ್ರೆ ನಿಮ್ಗೆ ನಾನು ನೆಕ್ಸ್ಟ್ ಕೊಡ್ತೇನೆ. ಅದಾದ್ಮೇಲೆ ನಮ್ಮ ತಂದೆ, ಹೆಡ್ ಆಫ್ the department, ಅದು ಸುರೇಶ್ ಕುಂದರ್ ಅಂತ, ನಮ್ಮ ಪಕ್ಕದ ಮನೆ ಹತ್ರ ಬೋಟಿ ಹೋಗ್ತಾರೆ ಅವರು. ಫ್ರೀ ಇದ್ದಾಗೆಲ್ಲ ನಮ್ಮೊಟ್ಟಿಗೆ ಇರ್ತಾರೆ 24 ಗಂಟೆ. ಕೋಣದ ಚಾಕ್ರೆ, ಎಣ್ಣೆ ಉದ್ದುವುದು, ಸ್ನಾನ ಮಾಡಿಸುವುದು ಎಲ್ಲ ಅದು ಮಾಡ್ತಾರೆ.
ಇವತ್ತು ಕೂಡ ನಿಮ್ಮ ಜರ್ಸಿ ಹಾಕಿ ಯೂನಿಫಾರ್ಮ್ ಹಾಕೊಂಡು ಬಂದಿದ್ರು.
ಬಂದಿದ್ರು ಅವ್ರು. ಅವ್ರಿಗೆ ಭಯಂಕರ ಇಂಟ್ರೆಸ್ಟ್, ಉತ್ಸಾಹ ಇದೆ.
ಉತ್ಸಾಹ ಇದೆ.
ಅದಾದ್ಮೇಲೆ ಮಂಜಣ್ಣ ಅಂತ, ಕಂಬಳಕ್ಕೆ ಹೋಗುದಾದ್ರೆ ಫಸ್ಟ್ ಬರುದು ಯಾರು ಕೇಳಿದ್ರೆ ಮಂಜಣ್ಣ. ಕಾರ್ಕಡದವರು ಅವರು, ನಮ್ಮ ಊರವರು. ಸ್ವಲ್ಪ ಹೊಡೆಬಡಿ ಎಲ್ಲದಕ್ಕೂ ಸಹಿ, ಏನ್ ಬೇಕಾದ್ರೂ ಮಾಡ್ತಾರೆ. ಅದು ಆ ಕೆಲಸ ಈ ಕೆಲಸ ಅಂತ ಹೇಳಲಿಕ್ಕಿಲ್ಲ, ಮನೆಯವರಾಗಿ ಮಾಡ್ತಾರೆ. ಅದಾದ್ಮೇಲೆ ನಮ್ಮ ಹೊಸ ಹುಡುಗ ಕೋಟದ ಬುಳ್ಳಿ ಅಂತಾರೆ ಅವನಿಗೆ. ಮತ್ತೆ ಚೇತನ್ ಗಾಣಿಗ ಅವನ ಹೆಸರು. ನಾವು ಅವನಿಗೆ ತೈಲ ಬ್ರಾಹ್ಮಣ ಅಂತ ಹೇಳುದು, ಗಾಣಿಗ ಆದ್ರಿಂದ ತೈಲ ಬ್ರಾಹ್ಮಣ ಅಂತ ಹೇಳುದು. ಅದಾದ್ಮೇಲೆ ಅವ ಸುಹಾನ್ ಪೂಜಾರಿ ಅಂತ, ಅವನು ನಮ್ಮ ಪಕ್ಕದವನೇ, ನಮ್ಮವನೇ. ಕಾಲೇಜಿಗೆ ಹೋಗ್ತಾನೆ, ನೆಕ್ಸ್ಟ್ ಏನೋ ಮಿಲಿಟರಿ ಹೋಗ್ತಾನಂತೆ. ಈಗ ಸೆಕೆಂಡ್ PU. ಹಾ ಹಾ ಹಾಗಾಗಿ ನಮ್ಮ ಕೋಣ ಎಲ್ಲ ಓಡಿಸೋಕೆಲ್ಲ ಟ್ರೈನಿಂಗ್ ಮಾಡ್ತೇನೆ ಅಂತ ಹೇಳ್ತಾನೆ, ನೋಡ್ಬೇಕು ಏನೆಲ್ಲ ಆಗ್ತದಂತ.
ಆ ಸಣ್ಣ ಹುಡುಗನಿಗೂ ಚಾನ್ಸ್ ಕೊಡಿ ಸರ್, ಮುಂದೆ ಫ್ಯೂಚರ್ ಅಲ್ಲಿ ಅವನು
ಮೇಳಗಾರ ಆಗ್ತಾನೆ, ಮೇಳ ಆಗ್ತಾನೆ ಅಂತ ಹೇಳ್ತಾನೆ, ನೋಡ್ಬೇಕಿನ್ನು ಏನ್ ಮಾಡ್ತಾನಂತ. ಮತ್ತೊಂದ್ ಮೂರ್ನಾಲ್ಕೈದು ಜನ ಬರ್ಲಿಲ್ಲ, ಅವರು ಪದೇ ಪದೇ ಬರ್ತಾರೆ. ಕೂಡ್ಲಿದ ಒಬ್ಬ ಹುಡುಗ ಬರ್ತಾನೆ. ಅದಾದ್ಮೇಲೆ ಟಿಕ್ಕಿ ಗೋಪಾಲಣ್ಣ ಅಂತ, ಸುರೇಶ್ ಅಣ್ಣ ಹಂದಾಡಿ ಅಂತ, ಗಣೇಶ್ ಕಾಸನ್ಗುಂದ್ ಅಂತ, ಆ ಟಿಕ್ಕಿ ಗೋಪಾಲಣ್ಣನ ಚಿಕ್ಕಮ್ಮನ ಮಗ. ಹಾಗೆ ಸುಮಾರು ಜನ ಇದ್ರು, ಬರ್ತಾರೆ ಹೋಗ್ತಾರೆ. ಪ್ರಸಾದ್ ಪೂಜಾರಿ ಉಪ್ಪಲಾಡಿ ಅಂತೇಳಿ, ಅವನು ನಮ್ಮ ಹತ್ರ ತಮ್ಮ ಆಗ್ತಾನೆ ನಮ್ಗೆ ಅವ. ವಿಜೇತ್ ಪೂಜಾರಿ ಅಂತ ನಮ್ಮ ಅಳಿಯ, ನನ್ನ ತಂಗಿಯ ಮಗ ಅವನು. ತುಂಬಾ ಜನ ಇದ್ರು.
ತುಂಬಾ ಜನ ಬರ್ತಾರೆ. ಒಬ್ಬೊಬ್ಬರ ಹೆಸರು ಮಿಸ್ ಆಗುತ್ತೆ, ಹೇಳಲಿಕ್ಕೆ ಆಗಲ್ಲ ಒಂದು.
ಮಿಸ್ ಆಗ್ತದೆ. ಅದು ಇನ್ನೊಮ್ಮೆ ರೆಡಿ ಆದ್ರೆ ಅಡ್ಡಿಲ್ಲ, ನಾವು ಅದಕ್ಕೇನ್ ರೆಡಿ ಆಗ್ಲಿಲ್ಲ. ಅದ್ರಿಂದ ಹೆಚ್ಚು ಕಮ್ಮಿ ಆದಿದ್ರೆ ಅವರೇ ಸುಧಾರಿಸ್ಕೊಳ್ಬೇಕು ಅದನ್ನ. ಇದು ನಮ್ದೊಂದು ಸಣ್ಣ ಟೀಮ್ ಸರ್. ಕೋಣ ಕೊಟ್ಟ ಅದೇ ನಾವಾಗ ಹೇಳಿದ್ನಲ್ಲ ರಮೇಶ್ ಮೇಳದ ಅಂತ, ಅವನ ತಂದೆ ಶಂಕರ್ ಬಾಳಪ್ಪ ಮೇಳದ ಅಂತ, ಬಾರಿ ಒಳ್ಳೆ ಹುಡುಗ. ಈಗ ನಾಳೆ ಕೋಣ ಬೇಕಂತ ಆದ್ರೆ ನೋಡುದು ಗಿಡುದಿಲ್ಲ, ಹಣ ಹಾಕೋದಾ ಹಾಕು, ಈ ಕೋಣ ಎಲ್ಲ ಕಳಿಸಿ ಕೊಟ್ಟದ್ದು ಅವನೇ. ಅವ KEB line man.
ನೀವು ಹೇಳಿದ್ರಿ,
ಹೌದು ಹೌದು ಹೌದು, ಒಳ್ಳೆ ಹುಡುಗ. ಅವನಿಂದ ಕಂಬಳದ ಜರ್ನಿ ಸ್ಟಾರ್ಟ್
ಸ್ಟಾರ್ಟ್ ಆಗಿದ್ದು ಮುಂದುವರಿತಾ ಇದೆ ತಂಡದವರ ಸಹಕಾರ, ಮನೆಯವರ ಸಹಕಾರ.
ಸಹಕಾರ. ಸಹಕಾರದಿಂದ ನಮ್ಮ ಹೆಂಡತಿ, ನಮ್ಮ ದೊಡ್ಡ ಮಗಳಂತೂ ಭಾರಿ ಸಪೋರ್ಟ್, ಪ್ರಜ್ಞಾ ಬಿ ಪೂಜಾರಿ ಅಂತ. ಹಾಗೆ ಸಣ್ಣ ಮಗಳು ಮಾಡ್ತಾಳೆ, ತೊಂದ್ರೆ ಇಲ್ಲ. ಹೆಂಡತಿ ಅಡಿಗೆ ಹೋಮ್ ಮಿನಿಸ್ಟರ್ ಅವರು, ಕೋಣ ಚಾಕ್ರ ಎಲ್ಲ ಮಾಡ್ತಾರೆ. ನಮ್ಮದು ಒಟ್ಟು ನಡೀತಾ ಇದೆ ಸರ್.
ಆಗ್ಲಿ ಸರ್, ನಿತ್ಯ ನಿರಂತರವಾಗಿ ನಡೀಲಿ, ಎಲ್ಲರ ಸಹಕಾರದಿಂದ ನಿಮ್ಮ ಕಂಬಳ ಜರ್ನಿ ಇನ್ನಷ್ಟು ಮುಂದುವರಿಲಿ, ಇನ್ನಷ್ಟು ಯಶಸ್ಸು ನಿಮ್ಮನ್ನು ಹುಡ್ಕೊಂಡು ಬರ್ಲಿ. ನಮ್ಮ ಜೊತೆ ಮಾತಾಡೋದಕ್ಕೆ ತುಂಬಾ thanks sir, ಧನ್ಯವಾದ.
ಅದ್ರೊಟ್ಟಿಗೆ ಸರ್, ನೀವು ಅಲ್ಲಿಂದ ಪುತ್ತೂರಿಂದ ಇಲ್ಲಿವರೆಗೆ ಬಂದು ನಮ್ಮ ಸಣ್ಣ ಟೀಮನ್ನ ಇಷ್ಟು ಚಂದವಾಗಿ ಮಾತಾಡಿಸಿ ನಮ್ಮ ಪರಿಚಯ ಮಾಡೋದಕ್ಕಾಗಿ ಪ್ರಪ್ರಥಮವಾಗಿ ನಿಮಗೂ ನಮಸ್ಕಾರ sir.
Thank you so much sir.
Okay sir.
ಧನ್ಯವಾದ.
Okay okay.